ಶರಪಂಜರ ಭಾಗ ಎರಡು. ಮದುವೆಯಾದ ತರುಣದಲ್ಲಿ ಕಾವೇರಿ ಸತೀಶನ ಮೀಸೆಯನ್ನು ಕೊಂಚವೂ ಮೆಚ್ಚಿಕೊಂಡಿರಲಿಲ್ಲ. ಅವನು ಅವಳ ಹತ್ತಿರ ಬಂದಾಗಲೆಲ್ಲ ಅವಳು ನಗುನಗುತ್ತಾ ಹಿಂದೆ ಸರಿದು, ನನ್ನ ಪ್ರಣಯ ಭಾವನೆಗಳನ್ನೆಲ್ಲ ಮೀಸೆ ಕಚಗುಳಿ ಇಟ್ಟು ಗಾಳಿಯಲ್ಲಿ ತೂರಿಬಿಡುತ್ತದೆ ಎನ್ನುತ್ತಿದ್ದಳು. ಆಗ ಕಾವೇರಿಯನ್ನು ಪ್ರಸನ್ನಗೊಳಿಸುವ ಸಲುವಾಗಿ ಸತೀಶ ಮೀಸೆಯನ್ನು ಒಲ್ಲದ ಮನಸ್ಸಿನಿಂದ ತೆಗೆಸಿದ್ದ. ಆದರೆ ಮೀಸೆಯಿಲ್ಲದ ಸತೀಶ ತನ್ನ ಸತೀಶನೇ ಅಲ್ಲವೆಂದು ಕಾವೇರಿಗೆ ತೋರಿತು. ಅವನ ಮುಖ ಬೋಳು ಬೋಳಾಗಿ ಕಾಣತೊಡಗಿತು. ಕಾವೇರಿಗೆ ಮೀಸೆಯಿಂದಾಗಿ ಸತೀಶನ ಮುಖ ಪುಂಡ ಹುಡುಗನ ಮುಖದಂತೆ ಕಾಣುತ್ತಿತ್ತು. ಆ ಪುಂಡತನವನ್ನು ಕಾವೇರಿ ತುಂಬಾ ಮೆಚ್ಚಿಕೊಂಡಿದ್ದಳು. ಅದರಿಂದಾಗಿ ಮತ್ತೆ ಎರಡು ತಿಂಗಳುಗಳಲ್ಲಿ ಸತೀಶನ ಮುಖದ ಮೇಲೆ ಚಿಗುರು ಮೀಸೆ ಕಂಗೊಳಿಸಿತು. ತಾನು ಸತೀಶನನ್ನು ಮೆಚ್ಚಿಸಲು ಅಲಂಕರಿಸಿಕೊಂಡಿರುವಂತೆಯೇ ಅವನು ತನ್ನನ್ನು ಮೆಚ್ಚಿಸುವ ಹಾಗೆ ಅಲಂಕರಿಸಿಕೊಂಡಿರಬಹುದು ಎಂದು ಕಾವೇರಿ ಭಾವಿಸಿದ್ದಳು. ಗಂಡಸರಿಗೆ ಬಿಳಿಯ ಬಣ್ಣದ ಉಡುಪಿನ ಹೊರತಾಗಿ ಬೇರೆ ಯಾವ ಬಣ್ಣವೂ ಅಷ್ಟು ಒಪ್ಪುವುದಿಲ್ಲವೆಂದು ಕಾವೇರಿಯ ಭಾವನೆ. ಆದರೆ ಸತೀಶನಂತೆ ತಿಳಿಗೆಂಪಿನವರಿಗೆ ಯಾವ ಬಣ್ಣವಾದರೂ ಒಪ್ಪುತ್ತದೆ ಎಂದು ಅವಳು ಒಮ್ಮೊಮ್ಮೆ ಹೇಳುತ್ತಿದ್ದುದೂ ಉಂಟು. ಆದರೂ ಅವನು ಬಿಳಿಯ ಉಡುಪಿನಲ್ಲಿದ್ದಾಗಲೇ ಅವಳು ಅವನನ್ನು ಹೆಚ್ಚು ಮೆಚ್ಚುತ್ತಿದ್ದಳು. ಮದುವೆ ಮನೆಯ ರಿಸೆಪ್ಷನ್ಗೆ ಜೊತೆಯಾಗಿ ಹೋಗುವಾಗ ಸಹಿತ ಕಾವೇರಿಗಾಗಿ ಆತ ಬೆಲೆಬಾಳುವ ಸೂಟುಗಳನ್ನು ಪೆಟ್ಟಿಗೆಯಿಂದ ತೆಗೆಯದೆ ಕಾವೇರಿ ಮೆಚ್ಚುತ್ತಿದ್ದ ಬಿಳಿಯ ಫ್ಲಾನೆಲ್ ಶರಾಯಿ, ಬಿಳಿಯ ಸಿಲ್ಕಿನ ತೆರೆದ ಕತ್ತಿನ ಶರಟು ಧರಿಸಿ ಹೊರಡುತ್ತಿದ್ದ. ಅತ್ಯಂತ ಸರಳವಾಗಿ ಅಲಂಕರಿಸಿಕೊಂಡಿರುತ್ತಿದ್ದ ಸುಂದರ ಪತಿಯೊಡನೆ ಮಹಾರಾಣಿಯಂತೆ ಅಡಿಯಿಂದ ಮುಡಿಯವರೆವಿಗೂ ಅಲಂಕರಿಸಿಕೊಂಡು ಕರ್ಪೂರದ ಬೊಂಬೆಯಂತೆ ಕಾವೇರಿ ಹೊರಡುತ್ತಿದ್ದಳು. ಈ ಸುಂದರ ಜೋಡಿಯನ್ನು ನೋಡಿ ಕರುಬಿದವರು ಬಹಳ ಮಂದಿ. ವಿದ್ಯೆ, ಬುದ್ಧಿ, ಸೌಂದರ್ಯ, ಐಶ್ವರ್ಯ, ಸಂತೋಷ ಯಾವುದರ ಬಡತನವೂ ಅವರಿಗಿರಲಿಲ್ಲ. ಕಾವೇರಿ ತನ್ನ ಸಾಮಾನುಗಳನ್ನೆಲ್ಲ ತೆಗೆದಿರಿಸಿಕೊಂಡು ಬೈ ಬೈ ಹೇಳಬೇಕಾದವರಿಗೆಲ್ಲ ಹೇಳಿ ಸತೀಶನ ಆಗಮನವನ್ನು ಎದುರು ನೋಡುತ್ತಾ ತುದಿಗಾಲಿನಲ್ಲಿ ನಿಂತಿದ್ದಳು. ಅವಳು ವಿಸಿಟರ್ಸ್ ರೂಮಿನಲ್ಲಿ ಹಗುರವಾದ ಮನಸ್ಸಿನಿಂದ ಕುಳಿತಿದ್ದಾಗ ಚಿಂತೆಯ ಭಾರದಿಂದ ಕುಗ್ಗಿದವನಂತೆ ಕಾಣುತ್ತಿದ್ದ ಸತೀಶ ಒಳಗೆ ಬಂದ. ಅವನ ಹಣೆಯ ಮೇಲೆ ಯೋಚನೆಯ ಗೆರೆಗಳು ಮೂಡಿದ್ದವು. ಆತ ಕ್ರಾಪನ್ನು ಸಹಿತ ಗಮನವಿಟ್ಟು ಬಾಚಿಕೊಂಡಿದ್ದಂತೆ ತೋರಲಿಲ್ಲ. ಒಡೆಯನ ಅಲಕ್ಷ್ಯದಿಂದಾಗಿ ಕ್ರಾಪು ಚಲ್ಲಾಪಿಲ್ಲಿಯಾಗಿ ಕೆದರಿಕೊಂಡಿತ್ತು. ಮಡಿಕೆಯಿಲ್ಲದ ಖಾಕಿಯ ಪ್ಯಾಂಟು, ಬಿಳಿಯ ಶರಟು, ಕೈಲೊಂದು ಚಕ್ಕಳದ ಚೀಲ ಹಿಡಿದಿದ್ದ ಸತೀಶ ದಿನಗೂಲಿಗಾಗಿ ದುಡಿಯುವ ಕಾರ್ಮಿಕನಂತೆ ಕಾಣುತ್ತಿದ್ದ. ಕಾವೇರಿ ಸತೀಶನನ್ನು ನೋಡಿ ಸುಮಾರು ಎರಡು ತಿಂಗಳುಗಳಾಗಿದ್ದವು. ಎರಡು ತಿಂಗಳ ಹಿಂದೆ ಯಾವುದೋ ಕೆಲಸದ ಸಲುವಾಗಿ ಗೆಳೆಯರೊಡನೆ ಬಂದಿದ್ದ. ಸತೀಶ ಹೇಗೋ ಬಿಡುವು ಮಾಡಿಕೊಂಡು ಗೆಳೆಯರ ಕಣ್ಣು ತಪ್ಪಿಸಿ ಕಳ್ಳನಂತೆ ಬಂದು ಹೆಂಡತಿಯನ್ನು ನೋಡಿಕೊಂಡು ಹೋಗಿದ್ದ. ಎರಡು ತಿಂಗಳಿನಿಂದೀಚೆಗೆ ಸತೀಶ ಹೆಚ್ಚು ಸೊರಗಿರುವಂತೆ ಕಾವೇರಿಗೆ ತೋರಿತು. ಆದರೆ ಮನೆಗೆ ಹೊರಡುವ ಸಂಭ್ರಮದಲ್ಲಿ ಕಾವೇರಿ ಸತೀಶನ ಉಡುಪು, ಮುಖಭಾವ ಯಾವುದನ್ನೂ ಗಮನಿಸಲಿಲ್ಲ. ಸತೀಶನನ್ನು ನೋಡಿ ಕಾವೇರಿ ಉದ್ವೇಗದಿಂದ ಎದ್ದು ನಿಂತು ನಕ್ಕಳು. ಸತೀಶನಿಗೆ ಹೆಂಡತಿಯನ್ನು ಏನೆಂದು ಮಾತನಾಡಿಸುವುದೆಂದು ತೋರಲಿಲ್ಲ. ತಾನಿರುವುದು ವಿಸಿಟರ್ಸ್ ಕೊಠಡಿ ಎನ್ನುವುದನ್ನು ಮರೆತು ಕಾವೇರಿ ಪತಿಯಿಂದ ಮೆಚ್ಚುಗೆಯ ನುಡಿಗಳನ್ನಾಲಿಸಲು ತವಕಿಸಿದಳು. ಆದರೆ ಸತೀಶ ಬಾಯಿ ಬಿಟ್ಟಿರಲಿಲ್ಲ.
ಅವನು ಹೆಂಡತಿಯನ್ನು ಮಾತನಾಡಿಸಲು ಪದಗಳನ್ನು ಹುಡುಕುತ್ತಿರುವಂತೆ ತೋರಿತು. ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡಿ ಆಯಿತೇ? ಹೂಂ, ಆಯಿತು. ಐದು ನಿಮಿಷ ಇರು, ದೊಡ್ಡ ಡಾಕ್ಟರನ್ನು ನೋಡಿಕೊಂಡು ಬಂದು ಬಿಡುತ್ತೀನಿ ಎಂದು ಅವಳ ಉತ್ತರಕ್ಕೂ ಕಾಯದೆ ಸತೀಶ ತಟ್ಟನೆ ಹಿಂತಿರುಗಿ ಹೊರಟು ಹೋದ. ಕಾವೇರಿಗೆ ಅದೇಕೋ ನಿರಾಶೆಯೆನಿಸಿತು. ಸತೀಶ ವಿಸಿಟರ್ಸ್ ರೂಮಿನೊಳಗೆ ಬಂದಾಗ ಕೊಠಡಿ ನಿರ್ಜನವಾಗಿತ್ತು. ಸತೀಶ ಹತ್ತಿರ ಧಾವಿಸಿ ಬಂದು ಸಿಹಿ ಮುತ್ತೊಂದು ಕಸಿದುಕೊಂಡಿದ್ದರೆ? ಮನೆಗೆ ಹೊರಟಿರುವ ಸಂಭ್ರಮ ಮತ್ತೆ ಅವಳ ನಿರಾಶೆಯನ್ನು ಮರೆಯಿಸಿತು. ಗಂಡ ಹಿಂತಿರುಗಿ ಬರುವುದನ್ನೇ ಕಾಯುತ್ತಾ ಕಾವೇರಿ ಕುಳಿತಳು. ಆಗ ಮೊದಲ ಬಾರಿಗೆ ಕಾವೇರಿಗೆ ತನ್ನ ಮಕ್ಕಳ ನೆನಪು ಬಂದಿತ್ತು. ಗಂಡನಿಗಿಂತಲೂ ಮಕ್ಕಳು ಹೆಂಗಸಿಗೆ ಹೆಚ್ಚು ಎಂದು ಕೆಲವರು ಹೇಳಿದರೂ ಕಾವೇರಿ ಮಾತ್ರ ಮಕ್ಕಳಿಗಿಂತಲೂ ಗಂಡನನ್ನು ಅಮಿತವಾಗಿ ಪ್ರೀತಿಸುತ್ತಿದ್ದಳು. ಹಾಗೆಂದ ಮಾತ್ರಕ್ಕೆ ಅವಳಿಗೆ ಮಕ್ಕಳಲ್ಲಿ ಪ್ರೀತಿ ಇರಲಿಲ್ಲವೆಂದಲ್ಲ. ಸತೀಶನ ಮಕ್ಕಳನ್ನು ಪ್ರೀತಿಸದಿರುವುದು ಅವಳಿಂದ ಎಂದೆಂದಿಗೂ ಸಾಧ್ಯವಿರಲಿಲ್ಲ. ಸತೀಶ ಅವನ ಮಕ್ಕಳು ಎಂದರೆ ಕಾವೇರಿ ಪ್ರಪಂಚವನ್ನು ಮರೆಯುತ್ತಿದ್ದಳು. ಕಾವೇರಿಯ ಪ್ರಪಂಚ ತುಂಬಾ ಸಣ್ಣದು, ಸತೀಶ. ಸತೀಶನಿಂದ ತಾನು ಪಡೆದ ಎರಡು ಮುದ್ದಾದ ಮಕ್ಕಳು ಇಷ್ಟಕ್ಕೆ ಮುಗಿಯಿತು ಅವಳ ಜಗತ್ತು. ಅವರ ನಂತರ ಅವಳ ಮನಸ್ಸಿನಲ್ಲಿ ಸುಳಿಯುತ್ತಿದ್ದವರು ತಾಯಿ, ತಂದೆ, ತಂಗಿಯರು, ಅತ್ತೆ, ನಾದಿನಿ, ಅತ್ತಿಗೆಯರು, ಗೆಳೆಯರು. ಸತೀಶನಿಂದ ಕಾವೇರಿ ಪಡೆದ ಮೊದಲನೆಯ ಮಗ ಅರವಿಂದ ಬಹುಮಟ್ಟಿಗೆ ತಾಯಿಯ ಸ್ವಾರ್ಥಬುದ್ಧಿಯನ್ನು ಹೋಗಲಾಡಿಸಿದ್ದ. ಅವನು ಎಲ್ಲಾ ರೀತಿಯಿಂದಲೂ ಸತೀಶನನ್ನೇ ಹೋಲುತ್ತಿದ್ದುದರಿಂದ ತಾಯಿಯ ಪ್ರೀತ್ಯಾದರಗಳಿಗೆ ಪಾತ್ರನಾಗಿದ್ದ. ಅರವಿಂದ ತಂದೆಯ ಪಡಿಯಚ್ಚು. ತಲೆಯ ಮೇಲೆ ಕೂದಲು ಬೆಳೆದಿರುವ ರೀತಿಯಿಂದ ಹಿಡಿದು ನಡಿಗೆಯವರೆವಿಗೆ ಅವನು ತಂದೆಯನ್ನು ಹೋಲುತ್ತಿದ್ದ. ಕಾವೇರಿ ಅರವಿಂದನನ್ನು ಬಿಟ್ಟು ಬರುವಾಗ್ಗೆ ಅವನು ಎರಡೂವರೆ ವರುಷದ ತೊದಲುನುಡಿಗಳ ಹಸುಗಂದ. ಈಗ ಅರವಿಂದ ಹೇಗಿರುವನೋ? ಅವನಿಗೆ ತನ್ನ ನೆನಪು ಇರುವುದೇ? ಬಹುಶಃ ಆ ಮಗುವಿಗೆ ತಾಯಿ ಎಂದರೇನೆಂಬುದಾದರೂ ತಿಳಿದಿರುವುದೋ ಇಲ್ಲವೋ? ಕಾವೇರಿ ಎರಡನೇ ಬಾರಿ ಬಸುರಿಯಾದಾಗ ಹೆಣ್ಣು ಮಗು ಬೇಕೆಂದು ಬಯಸಿದ್ದಳು. ಅವಳು ಹಾಗೆ ಬಯಸಿದುದರಲ್ಲಿ ಆಶ್ಚರ್ಯವೂ ಇರಲಿಲ್ಲ. ತನ್ನ ಸತೀಶನ ಚೆಲುವು ವ್ಯರ್ಥವಾಗಬೇಕೇ? ಅರವಿಂದ ಮುದ್ದಾದ ಮಗು, ಅದರಲ್ಲಿ ಸಂಶಯವಿರಲಿಲ್ಲ. ಆದರೆ ಗಂಡಸಿನ ಸೌಂದರ್ಯಕ್ಕೆ ಏನು ಬೆಲೆ, ಏನು ಸ್ಥಾನ? ಆ ಯೋಚನೆ ಬಂದಾಗ ಕಾವೇರಿಯ ಮನಸ್ಸು ಕೊಂಚ ಅಳುಕಿತು. ತಾನು ಸತೀಶನಿಗಾಗಿ ಮರುಳುಗೊಂಡಿರುವುದಾದರೂ ಯಾಕೆ? ಬಹುಶಃ ಅವನ ಚೆಲುವಿಗಿರಬಹುದಲ್ಲವೇ? ಅವನ ನಸುಗೆಂಪಿನ ದೇಹಕಾಂತಿ, ಭವ್ಯವಾದ ನಿಲುವು, ಅಗಲವಾದ ಎದೆ, ಹೊಳಪುಗಣ್ಣುಗಳು, ಪುಂಡು ಸಲಗನ ಕಳೆಯಿದ್ದ ಮುಖ, ಅಂದವಾದ ಹಲ್ಲಿನ ಸಾಲು, ಕಾವೇರಿಯನ್ನು ಕೆಣಕುತ್ತಿದ್ದ ತುಟಿಗಳಿಗಾಗಿ ಅವಳು ಮರುಳಾಗಿದ್ದಳು. ಹಾಗೂ ಅವನ ಮಾತುಗಾರಿಕೆಯೋ? ಕಾವೇರಿ ಸತೀಶನ ತಂದೆಯನ್ನು ಕಂಡರಿಯಳು. ಆಕೆ ಸತೀಶನ ಮಡದಿಯಾಗಿ ಬರುವ ವೇಳೆಗೆ ಅವರು ನಿಧನರಾಗಿ ಎರಡು ವರ್ಷಗಳಾಗಿದ್ದವು. ಅತ್ತೆಯವರಂತೂ ಹೆಚ್ಚು ಮಾತನಾಡುವ ಸ್ವಭಾವದವರಾಗಿರಲಿಲ್ಲ. ಸತೀಶನಿಗೆ ಜಾಣತನದ ಮಾತುಗಾರಿಕೆಯಾದರೂ ಬಂದುದು ಎಲ್ಲಿಂದ ಎಂದು ಅವಳು ಅಚ್ಚರಿಪಡುತ್ತಿದ್ದಳು. ಮದುವೆಯಾದ ಐದಾರು ತಿಂಗಳಿನ ಮೇಲೆ ಅವನ ಮಾತಿಗೆ ಒಕ್ಕಣೆಗೆ ಬೆರಗಾಗಿ ಕಾವೇರಿ ಕೇಳಿದ್ದಳು. ನೀವು ವಕೀಲರ ಮನೆಯವರೂ ಅಲ್ಲ, ನಿಮ್ಮ ತಾಯಿ ಹೆಚ್ಚು ಮಾತನಾಡುವವರೂ ಅಲ್ಲ. ಈ ಮಾತುಗಾರಿಕೆ ನಿಮಗೆ ಬಂದುದಾದರೂ ಎಲ್ಲಿಂದ? ಹತ್ತಿರ ಬಾ ಹೇಳಿನಿ ಎಂದಿದ್ದ ಸತೀಶ, ಸರಿ, ನೀವು ಹೇಳುವುದು ನನಗೆ ಗೊತ್ತು.
ಅಷ್ಟೊಂದು ಮುತ್ತುಗಳನ್ನು ನಾನು ಒಂದು ದಿನದಲ್ಲಿ ಅರಗಿಸಿಕೊಳ್ಳಲಾರೆ. ಈಗಾಗಲೇ ನನಗೆ ಅಜೀರ್ಣವಾಗಿ ಹೋಗಿದೆ. ಅಜೀರ್ಣಕ್ಕೆ ನನ್ನ ಹತ್ತಿರ ಒಳ್ಳೆಯ ಔಷಧಿ ಉಂಟು. ಬಾ ಕೊಡ್ತೀನಿ. ನನಗೆ ನಿಮ್ಮ ಔಷಧಿಗಿಂತಲೂ ನೇಚರ್ ಕ್ಯೂರ್ಲಿ ಹೆಚ್ಚು ನಂಬಿಕೆಯುಂಟು ಎನ್ನುತ್ತಾ ಕಾವೇರಿ ನಕ್ಕಿದ್ದಳು. ನನ್ನದು ನೇಚರ್ ಕ್ಯೂರೇ ಕಾವೇರಿ ಎನ್ನುತ್ತಾ ಸತೀಶ ಕಾವೇರಿಯ ಹತ್ತಿರ ಬಂದು ಅವಳ ಮುದ್ದು ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, ಈ ಕಣ್ಣುಗಳ ಕಾಂತಿ, ತುಟಿಗಳ ರಂಗು, ಹಲ್ಲಿನ ಹೊಳಪು, ಕೂದಲಿನ ಕಮನೀಯತೆ, ಯೌವನದ ಉಬ್ಬರ ನನ್ನನ್ನು ಮಾತನಾಡುವಂತೆ ಮಾಡುತ್ತವೆ ಎಂದಿದ್ದ. ಆಗ ಕಾವೇರಿಯ ಎದೆ ಸಂತಸದಿಂದ ಬಿರಿದಿತ್ತು. ತನ್ನ ಹಾಲುಗೆನ್ನೆಯ ಮೇಲೆ ನೀಳೆಪ್ಪೆಗಳನ್ನು ಕವಿಸುತ್ತಾ ಕಾವೇರಿ ಲಲ್ಲೆಗೆರೆದಿದ್ದಳು. ಒಂದು ಪಕ್ಷ ನಾಳೆ ನನ್ನ ಕಣ್ಣಿನ ಕಾಂತಿ ಮಾಸಿದರೆ, ಕೂದಲು ಉದುರಿದರೆ, ಯೌವನದ ಬೆಡಗು ಅಳಿದು ಮುದುಕಿಯಾದರೆ, ನೀನು ಮುದುಕಿಯಾದಾಗ ನಾನು ಹುಡುಗನಾಗಿರುತ್ತೇನೆಯೇ? ಆಗ ನಾನು ಮುದುಕನಾಗುತ್ತೇನೆ. ಬಿಡಿ, ಈಗಿನಿಂದ ಮುದುಕರಾಗುವ ಯೋಚನೆ ನಮಗೇಕೆ ಎಂದು ಕಾವೇರಿ ಪ್ರೇಮದ ಅಮಲಿನಲ್ಲಿ ಮೈಮರೆತು ನುಡಿದಿದ್ದಳು. ಅರವಿಂದ ಹುಟ್ಟಿದಾಗಲೇ ಅವನು ಹೆಣ್ಣಾಗಲಿಲ್ಲವಲ್ಲ ಎಂಬ ಯೋಚನೆ ಅವಳಿಗೆ ಬಂದಿತ್ತು. ಮಗು ಯುವಕನಾದಂತೆ ಅರವಿಂದನ ಕೋಮಲ ಸೌಂದರ್ಯ ಒರಟಾಗುವುದರಲ್ಲಿ ಯಾವ ಸಂಶಯವೂ ಇರಲಿಲ್ಲ. ತನ್ನ ಸತೀಶನ ರೂಪ ಲಾವಣ್ಯವನ್ನು ಬಳುವಳಿಯಾಗಿ ಪಡೆದು ಹೆಣ್ಣು ಮಗುವೊಂದು ಹುಟ್ಟಬಾರದೆ? ಸೌಂದರ್ಯದ ಹುಟ್ಟು ಬೆಳವಣಿಗೆ ಇರುವುದೇ ಹೆಣ್ಣಿನಲ್ಲಿ. ಸೌಂದರ್ಯದ ತವರು ಹೆಣ್ಣು. ತಮಗೆ ಹೆಣ್ಣು ಮಗು ಹುಟ್ಟದಿದ್ದರೆ ತಮ್ಮ ಚೆಲುವಿಗೆ ದೇವರು ಅನ್ಯಾಯ ಮಾಡಿದಂತೆ ಎಂದು ಕಾವೇರಿ ಭಾವಿಸಿದ್ದಳು. ಅವಳು ಎರಡನೆಯ ಬಾರಿ ಬಸುರಿಯಾದಾಗ ಕಾವೇರಿ ಮಗಳಾಗಲೆಂದು ಹಲವು ದೇವರಿಗೆ ಹರಕೆ ಹೊತ್ತಳು. ಕಾವೇರಿಯ ಕಳಕಳಿಯನ್ನು ನೋಡಿ ಅವಳ ಗೆಳತಿಯರು ಅವಳನ್ನು ಗೇಲಿ ಮಾಡುತ್ತಿದ್ದರು. ಗಂಡು ಮಕ್ಕಳಿಗಾಗಿ ಜನ ಪರಿತಪಿಸುವುದನ್ನು ನಾವು ನೋಡಿದ್ದೇವೆ. ಆದರೆ ಕಾವೇರಿಯಂತೆ ಹೆಣ್ಣು ಮಕ್ಕಳಾಗಲೆಂದು ಹರಕೆ ಹೊರುವವರನ್ನು ನಾವು ಎಲ್ಲಿಯೂ ನೋಡಿಲ್ಲ. ಸತೀಶ ಹೆಂಡತಿಯನ್ನು ರೇಗಿಸುತ್ತಿದ್ದ, ಈ ಬಾರಿಯೂ ಗಂಡಾದರೆ ಏನು ಮಾಡ್ತೀಯಾ ಕಾವೇರಿ? ನಾವೇನೂ ಮುದುಕರಾಗಿಲ್ಲವಲ್ಲ. ಇನ್ನು ಹತ್ತು ಮಕ್ಕಳನ್ನು ಹೆತ್ತರೂ ಸರಿಯೇ. ಒಂದು ಹೆಣ್ಣು ಮಗುವಾಗುವವರೆಗೆ ನಾನು ಪ್ರಯತ್ನ ನಿಲ್ಲಿಸುವುದಿಲ್ಲ. ಸತೀಶ ಹೆಂಡತಿಯ ಮಾತು ಕೇಳಿ ನಕ್ಕಿದ್ದ. ಅರವಿಂದನ ಹಿಂದೆ ಅಶೋಕ ಜನ್ಮ ತಾಳಿ ಕಾವೇರಿಗೆ ಮತ್ತೆ ನಿರಾಶೆಯನ್ನುಂಟು ಮಾಡಿದ್ದ. ಎರಡನೇ ಬಾರಿಯೂ ಗಂಡು ಮಗುವಾಯಿತೆಂದು ಕಾವೇರಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಅಶೋಕ ಹುಟ್ಟುವಾಗಲೇ ತನ್ನೊಡನೆ ಶೋಕವನ್ನು ಕಟ್ಟಿಕೊಂಡು ಬಂದಿದ್ದಂತೆ ತೋರಿತು. ಅಶೋಕನಿಗೆ ಮೂರು ತಿಂಗಳಾಗುವವರೆಗೆ ಕಾವೇರಿಗೆ ಆರೋಗ್ಯ ಅಷ್ಟು ಚೆನ್ನಾಗಿರಲಿಲ್ಲ. ಹಾಲು, ತುಪ್ಪ, ತರಕಾರಿ, ಹಣ್ಣು ಯಾವುದಕ್ಕೆ ಕೊರತೆಯಿಲ್ಲದಿದ್ದರೂ ಬಾಣಂತನ ಅಚ್ಚುಕಟ್ಟಾಗಿ ನಡೆದರೂ ಕಾವೇರಿ ದೌರ್ಬಲ್ಯ, ರಕ್ತಹೀನತೆಯಿಂದ ನರಳಿದಳು. ಕಾವೇರಿ ಸೊರಗಿದರೂ ಅಶೋಕನ ಆರೈಕೆ ಚೆನ್ನಾಗಿ ನಡೆಯಿತು. ಅಶೋಕ ತಾಯಿಯ ಪಡಿಯಚ್ಚಿನಂತಿದ್ದ. ಇಷ್ಟೊಂದು ಸುಕುಮಾರ ಸೌಂದರ್ಯ ಪಡೆದ ಮಗು ಹೆಣ್ಣಾಗಿದ್ದರೆ ಚೆನ್ನಾಗಿತ್ತು ಎಂದು ಸತೀಶನಿಗೂ ಒಮ್ಮೆ ಎನಿಸಿತು.
ಅಶೋಕನಲ್ಲಿ ಚಿಗುರಿದ ನಿನ್ನ ಸೌಂದರ್ಯ ಸಾರ್ಥಕವಾಗಲಿಲ್ಲ ಕಾವೇರಿ ಎಂದವನು ಕಾವೇರಿಯನ್ನು ಗೇಲಿ ಮಾಡುತ್ತಿದ್ದ. ಸ್ವತಃ ಸುಂದರಿಯೆಂದು ತಿಳಿದಿದ್ದ ಕಾವೇರಿಗೂ ತನ್ನ ಚೆಲುವನ್ನು ದೇವರು ಅಶೋಕನಿಗೆ ಕೊಟ್ಟು ಅನ್ಯಾಯ ಮಾಡಿದ್ದಾನೆ ಎನಿಸಿತು. ಕೊನೆಗೆ ಗಂಡಾದರೇನು, ಚೆಲುವು ಎಲ್ಲಿದ್ದರೂ ಒಂದೇ. ನಾಳೆ ಅಶೋಕನ ಮಗಳಿಗೆ ದೇವರು ಅವನ ಸೌಂದರ್ಯವನ್ನು ವರ್ಗ ಮಾಡಬಹುದಲ್ಲ ಎಂದು ಅವಳು ಸಮಾಧಾನ ಹೊಂದಿದಳು. ಕಾರು ಟಾರು ರಸ್ತೆಯ ಮೇಲೆ ಹೋಗುತ್ತಿದ್ದಂತೆ ಕಾವೇರಿ ತನ್ನ ಮುದ್ದು ಮಕ್ಕಳನ್ನು ನೆನೆದಳು. ಈಗ ಅರವಿಂದ ಅಶೋಕ ಹೇಗಿರುವರೋ? ಅರವಿಂದ ಈಗ ನಾಲ್ಕೂವರೆ ವರ್ಷದ ಸ್ಕೂಲಿಗೆ ಹೋಗುವ ಪುಟ್ಟ ಬಾಲಕನಾಗಿರಬಹುದು. ನೀಲಿಯ ಚಡ್ಡಿ, ಬಿಳಿಯ ಅರ್ಧತೋಳಿನ ಶರಟು, ನೀಲಿಯ ಟೈ, ಬಿಳಿಯ ಕಾಲು ಚೀಲ, ಬಿಳಿಯ ಬೂಟು ಧರಿಸಿ ಹೆಗಲಿಗೆ ಚೀಲವೊಂದನ್ನು ತಗುಲಿ ಹಾಕಿಕೊಂಡು ಸ್ಕೂಲಿಗೆ ಹೋಗುತ್ತಿರಬಹುದಾದ ಅರವಿಂದನ ಚಿತ್ರ ಕಾವೇರಿಯ ಕಣ್ಣು ಮುಂದೆ ಬಂದು ನಿಂತಿತು. ಅವಳು ಆಸ್ಪತ್ರೆಯಲ್ಲಿದ್ದ ಎರಡು ವರ್ಷಗಳಲ್ಲಿ ಸತೀಶ ಒಂದು ಬಾರಿಯೂ ಅರವಿಂದನನ್ನು ಕರೆದುಕೊಂಡು ಬಂದಿರಲಿಲ್ಲ. ಅಥವಾ ಕರೆದುಕೊಂಡು ಬಂದಿದ್ದನೋ? ಕಾವೇರಿಗೆ ತನ್ನ ನೆನಪಿನ ಬಗೆಗೆ ಸಂದೇಹವಾಯಿತು. ಒಂದು ಪಕ್ಷ ತಾನು ಆಸ್ಪತ್ರೆಗೆ ಸೇರಿದ ಹೊಸದರಲ್ಲಿ ಸತೀಶ ಮಗನನ್ನು ಕರೆದುಕೊಂಡು ಬಂದಿದ್ದರೂ ಅದರ ನೆನಪು ಅವಳಿಗೆ ಉಳಿದಿರದಿದ್ದರೂ ಆಶ್ಚರ್ಯವೇನಿಲ್ಲ. ಅಶೋಕನಂತೂ ಹಸುಗೂಸು. ಅವನನ್ನು ಸತೀಶ ಕರೆದುಕೊಂಡು ಬರುವುದೆಂದರೆ ಕೊಂಚ ಕಷ್ಟ. ಅಶೋಕನ ಮುಖವನ್ನು ನೆನಪಿನ ರಂಗಕ್ಕೆ ತಂದುಕೊಳ್ಳಲು ಕಾವೇರಿ ಯತ್ನಿಸಿ ವಿಫಲಳಾದಳು. ಕಾವೇರಿ ಆಸ್ಪತ್ರೆಗೆ ಹೊರಟಾಗ ಅಶೋಕ ಆರು ತಿಂಗಳಿನ ಹಾಲು ಕುಡಿಯುವ ಹಸುಳೆಯಾಗಿದ್ದ. ಅವನು ತಾಯಿಯ ಎದೆ ಹಾಲು ಕುಡಿಯುತ್ತಿರಲಿಲ್ಲವಾದುದರಿಂದ ಮಗುವನ್ನು ತಾಯಿಯಿಂದ ಅಗಲಿಸುವುದು ಅಷ್ಟು ಕಷ್ಟವಾಗಿರಲಿಲ್ಲ.